Hello friends, ನಮಸ್ಕಾರ ಎಲ್ಲರಿಗೂ. Welcome to my YouTube channel Meghana's creating work. So ಇವತ್ತು ನಾವು ಅತ್ಯಂತ ಸರಳವಾಗಿ ಸಾರಿ ಕುಚ್ಚನ್ನು ಹೇಗೆ ಹಾಕುವುದಂತ ನೋಡೋಣ. ಮೊದಲು ಸೀರೆಗೆ ಕುಚ್ಚು ಹಾಕಬೇಕಾದ್ರೆ ಕ್ರೋಶೆಟ್ ಸೂಜನಿಂದ ಒಂದು ಹೋಲನ್ನು ಮಾಡ್ಕೊಳ್ಳಿ. ನೋಡಿಲ್ಲಿ ನಾನು ನೂರ ನಲವತ್ತೇಳು ದಾರಾನ ತಗೊಂಡಿದ್ದೀನಿ. ದಾರಾನ ಈ ರೀತಿ ಸೂಜಿಯಲ್ಲಿ ಪೋಣಿಸಿಟ್ಕೋಬೇಕು. ಆಮೇಲೆ ಹೋಲ್ನಿಂದ ಸೂಜಿಯನ್ನು ದಾರದ ಜೊತೆಗೆ ಹೊರಗೆ ತೆಗಿಬೇಕು. ಇಲ್ಲಿ ನೋಡಿ, ಇದು ಪೂರ್ತಿಯಾಗಿ ಹೊರಗಡೆ ಬರೋದಿಲ್ಲ, ಒಂದು ಸೈಡಿನ ಎಳೆ ಮಾತ್ರ ಹೊರಗಡೆ ತೆಗಿಬೇಕು. ಈ ರೀತಿ ಎಳ್ಕೊಂಡ್ಬಿಟ್ಟು ಒಂದು ಸೈಡ್ ಏನು ದಾರ ಇದೆ ಇದೆಯಲ್ಲ ಕುಚ್ಚು ಹಾಕೋಕೆ, ಆ ದಾರಾನ ಹೀಗೆ ಹೊರಗೆ ಎಳ್ಕೊಳ್ಳಿ. ಹೀಗೆ ಮಾಡಿದರೆ ತುಂಬ ಈಸಿಯಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಆದಷ್ಟು ಸೂಜಿಯಿಂದನೇ ಕುಚ್ಚನ್ನು ಹಾಕೋಕೆ ಪ್ರಯತ್ನ ಮಾಡಿ. ಬಿಗಿನರ್ಸ್ ಇದ್ದರೆ ಈ ರೀತಿ ಸೂಜಿಯಿಂದ ಹಾಕೋದ್ರಿಂದ ಸ್ವಲ್ಪ ತುಂಬ ಸುಲಭ ಆಗುತ್ತೆ. ಹೀಗೆ ನೀಟಾಗಿ ಮಾಡಿಕೊಂಡು ನಾನಿಲ್ಲಿ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಈ ಜರಿ ಥ್ರೆಡ್ನ ಹಿಂದಿನಿಂದ ಎಳ್ಕೊಂಡು ದಾರ ಕುಚ್ಚದ ಸಮಾನವಾಗಿ ಬರೋವರೆಗೂ ಬಿಡಿ. ಆಮೇಲೆ ಅದನ್ನು ಮೂರು ಸುತ್ತು ಸುತ್ಕೊಳ್ಳಿ. ನಾನೊಂದು ಸ್ವಲ್ಪ ಇಲ್ಲಿ ಜಾಸ್ತಿನೇ ಉದ್ದ ಆಗಿದೆ ಜರಿ ದಾರ, ಇಷ್ಟು ಉದ್ದ ತಗೊಳ್ಳೋದು ಬೇಡ. ನೀವು ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ದಾರನೇ ತಗೊಂಡು ಕಟ್ ಮಾಡಿ ಇಟ್ಕೊಳ್ಳಿ. ಈ ರೀತಿ ದಾರಾನ ಮೂರು ಸುತ್ತು ಸುತ್ತಕೊಂಡು ಕುಚ್ಚಿದ ಹಿಂದಿನಿಂದ ದಾರಾನ ಎಳೀರಿ. ನಾನಿಲ್ಲಿ ಮೂರು ಸುತ್ತು ಸುತ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಟೈಟಾಗಿ ಸಾರಿ ಕುಚ್ಚನ್ನು ಕಟ್ಟಿ. ಇಲ್ಲಿ ನೋಡಿ, ಹೀಗೆ ಹಿಂದಿನಿಂದ ದಾರಾನ ಎಳೆಯೋದ್ರಿಂದ ಸ್ಯಾರಿ ಕುಚ್ಚು ನೀಟಾಗಿ ಕಾಣಿಸುತ್ತೆ. ಅದನ್ನು ನೀಟಾಗಿ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಕುಚ್ಚನ್ನು ಕಟ್ ಮಾಡ್ಕೊಳ್ಳಿ. ಬೇಬಿ ಕುಚ್ಚು ಸ್ವಲ್ಪ ಲೆಂತ್ ಕಡಿಮೆನೇ ಇರಬೇಕು, ಅಂದರೆ ಚೆನ್ನಾಗಿ ಕಾಣಿಸುತ್ತೆ.
ಇವತ್ತು ನಾವು ಯಾವ ಇಂಚ್ ಟೇಪ್ ಇಲ್ಲದೇ, ಪೆನ್ಸಿಲ್ ಮಾರ್ಕ್ ಇಲ್ಲದೇ ಹೆಬ್ಬೆರಳಿನ ಸಹಾಯದಿಂದ ಕುಚ್ಚು ಹೇಗೆ ಕಟ್ಟಬೇಕು ಅಂತ ನಿಮಗೆ ನಾನಿವತ್ತು ಹೇಳಿಕೊಡ್ತಾ ಇದ್ದೀನಿ. ನೋಡಿ, ಈ ಹೆಬ್ಬೆರಳನ್ನೇ ಹೀಗಿಟ್ಟು ಅದರ ಪಕ್ಕದಿಂದ ಸೂಜನ್ ಸೂಜಿಯಿಂದ ಅದನ್ನು ಹೋಲ್ ಮಾಡಿ, ಹೆಬ್ಬೆರಳಿನ ಪಕ್ಕದಿಂದ ಹೋಲ್ ಮಾಡಿ. ಆಮೇಲೆ ಪೋಣಿಸಿಟ್ಕೊಂಡಿರುವಂಥ ದಾರದ ಎಳೆನ ಈ ರೀತಿ ತಗೊಳ್ಳಿ. ಇಲ್ಲಿ ನೂರ ನಲ್ವತ್ತೇಳೆ ದಾರ ಎರಡುನೂರ ಎಂಬತ್ತೇಳೆ ದಾರ ಆಗುತ್ತೆ. ಅದು ಹೋಲಿಂದ ಹೊರಗಡೆ ಪೂರ್ತಿ ದಾರ ಬರುವುದಿಲ್ಲ. ಅದಕ್ಕೆ ನಾವು ಒಂದು ಸೈಡಿನ ದಾರ ಮಾತ್ರ ಎಳ್ಕೊಂಡು ಸ್ಯಾರಿ ಕುಚ್ಚನ್ನು ಹಾಕಬೇಕು. ಆಮೇಲೆ ಈ ಸೂಜಿನ ಈ ರೀತಿ ಒಳಗಡೆ ಹಾಕಿ ಕರೆಕ್ಟಾಗಿ ದಾರಾನ ಎಳ್ಕೊಂಡು ನೀಟಾಗಿ ಮಾಡಿಕೊಂಡು ಈ ಮೊದಲೇ ಕುಚ್ಚಿನ ಅಳತೆ ಸಮಾನವಾಗಿ ಈ ಕುಚ್ಚನ್ನು ನಾವು ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನಿಲ್ಲಿ ಎರಡು ಕಲರನ್ನು ತೊಗೊಂಡಿದ್ದೀನಿ. ಇದು ಎರಡು ಕಲರಲ್ಲಿದೆ ಸ್ಯಾರಿ, ಒಂದು ಪಿಂಕು ಮತ್ತು ಒಂದು ನೇವಿ ಬ್ಲೂ ಇದೆ. ಈ ರೀತಿ ನೀವು ಕೂಡ ಸ್ಯಾರಿ ಪಲ್ಲು ಮತ್ತು ಸ್ಯಾರಿ ರನ್ನಿಂಗ್ ಎರಡು ಕಲರ್ ದಾರಾನ ತಗೋಬೇಕಾಗತ್ತೆ. ಹಲೋ ಫ್ರೆಂಡ್ಸ್, ನೀವೇನಾದರೂ ನನ್ನ ವಿಡಿಯೋನ ಮೊದಲೇ ಸಲ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮಗೆ ಲೈಕ್ ಮಾಡಿ, ಆಮೇಲೆ ಇನ್ನೊಬ್ಬರಿಗೂ ಮಾಹಿತಿ ಆಗಲಿ ಅಂಥೇಳಿ ನೀವು ಶೇರ್ ಮಾಡಿ ಇನ್ನೊಬ್ರಿಗೂ. ನಾನು ತುಂಬ ಸುಲಭವಾಗಿ ಹೇಗೆ ಸ್ಯಾರಿ ಕುಚ್ಚನ್ನು ಕಟ್ಟಬೇಕನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾರು ಬೇಕಾದರೂ ಸ್ಯಾರಿ ಕುಚ್ಚುಗಳನ್ನು ಸುಲಭವಾಗಿ ಕಟ್ಟಬೇಕು. ನೋಡಿ ಫ್ರೆಂಡ್ಸ್, ನಾನು ಥಂಬ್ನೇಲ್ನಲ್ಲಿ ನಿಮಗೆ ಸ್ಯಾರಿ ಕುಚ್ಚು ಫಾರ್ ಲೇಜಿ ಪರ್ಸನ್ ಅಂತ ಹೇಳಿದ್ದೆ. ಯಾರೂ ಲೇಜಿಯಾಗಿರುವುದಿಲ್ಲ. ಯಾರು ವರ್ಕ್ ಮಾಡಬೇಕು ಅಂತ ಕುಂತಾಗ ಎಲ್ಲರೂ ಆ್ಯಕ್ಟಿವ್ ಪರ್ಸನ್ಸೇ. ನಾನು ಆಗ ಎಲ್ಲರೂ ಓಪನ್ ಮಾಡಿ ನೋಡಲಿ, ಏನಿರ್ತದೆ, ಯಾಕೆ ಬರೆದಿದ್ದಾರೆ ಅಂತ ಕ್ಯೂರಿಯಾಸಿಟಿ ತಿಳ್ಕೊಳ್ಳಿ ಅಂತ ಅನ್ನೋಗೋಸ್ಕರ ನಾನು ಆ ಥರ ಹೇಳಿದೆ. ಇನ್ನೂ ನಿಮಗೆ ಯಾವ ಥರ ವಿಡಿಯೋ ಬೇಕು, ಏನಾದರೂ ಮಾಹಿತಿ ತಿಳ್ಕೋಬೇಕು ಅಂತಿದ್ದರೆ ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿರಿ. ನಿಮಗೆ ಯಾವ ವಿಡಿಯೋ ಬೇಕು, ಯಾರು ಜಾಸ್ತಿ ಕಮೆಂಟ್ ಬರ್ತದೆ ಆ ಥರ ವಿಡಿಯೋನ ನಾನು ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.
ಪ್ರಯತ್ನ ಪಟ್ಟರೆ ಯಾವ ಕೆಲಸನೂ ಕಷ್ಟ ಅಂತ ಅನಿಸೋದಿಲ್ಲ. ನೀವು ಬಿಗಿನರ್ಸ್ ಇದ್ದರೆ ಸ್ಯಾರಿ ಕುಚ್ಚನ್ನು ಹೇಗೆ ಹಾಕೋಬೇಕು ಅಂತ ತಿಳ್ಕೊಬೇಕಿದ್ರೆ ಮೊದಲು ಸ್ಟಾರ್ಟ್ ಮಾಡಿ. ಹೇಗೆ ಸ್ಟಾರ್ಟ್ ಮಾಡಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಏನೇನು ಮಟೀರಿಯಲ್ಸ್ ಬೇಕು, ಏನೂ ಗೊತ್ತಾಗಲಿಲ್ಲ ಅಂತಂದರೆ ನಿಮಗೆ ನಾನು ಆ ಥರದ್ದು ಒಂದು ವಿಡಿಯೋ ಮಾಡ್ತೇನೆ, ಅದನ್ನು ನೋಡ್ಕೊಳ್ಳಿ. ನೀವು ಕೂಡ ತುಂಬ ಚೆನ್ನಾಗಿ ಕರೆಕ್ಟಾಗಿ ನೀಟಾಗಿ ಸ್ಯಾರಿ ಕುಚ್ಚನ್ನು ಹಾಕೋದನ್ನು ಕಲಿಬೋದು. ಒಂದೆರಡು ಸಲ ಪ್ರಯತ್ನ ಪಟ್ಟರೆ ಕಂಟಿನ್ಯೂ ಆಗಿ ನಿಮಗೂ ಚೆನ್ನಾಗಿ ಸ್ಯಾರಿ ಕುಚ್ಚು ಹಾಕೋಕ್ಕೆ ಬರುತ್ತೆ. ಓಕೆ ಫ್ರೆಂಡ್ಸ್, ನೀವು ನನ್ನ ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋ ಸ್ಯಾರಿ ಕುಚ್ಚು ಬಗ್ಗೆ ಹಾಗೂ ಆರಿ ವರ್ಕ್ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೇನೆ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ವಿಡಿಯೋ ನೋಡಿ, ಪೂರ್ತಿಯಾಗಿ ನೋಡಿ ವಿಡಿಯೋ, ಸಂಪೂರ್ಣ ಪೂ ವಿಡಿಯೋ ವಿಡಿಯೋ ನೋಡಿದ ಮೇಲೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ.
ಪೂರ್ತಿ ನೋಡಿ.
Thank you for watching video.